ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಪೊಡ್ಲುಕಾಯಿ ಅವರೆಬೇಳೆ ಹಾಕಿ ಒಂದು ಸಾಂಬಾರು ಮಾಡೋಣ. ನೋಡಿ, ಪೊಡ್ಲುಕಾಯಿ ಇಟ್ಕೊಂಡಿದ್ದೀನಿ. ಅವರೆಬೇಳೆ ಸುಮಾರು ಒಂದು ನೂರು ಗ್ರಾಮ್ ಇದೆ ಇದು. ಈ ಪೊಡ್ಲುಕಾಯಿ ಚಿಪ್ಪೆ ಎಲ್ಲ ಮೇಲ್ಗಡೆ ಇರುತ್ತೆ, ಕಟ್ ಮಾಡ್ಕೊಂಬರೋಣ ಬನ್ನಿ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಇಲ್ಲಿ ಮೊದಲಿಗೆ ನಾನು. ಕುಕ್ಕರಲ್ಲಿ ಎಣ್ಣೆ ಬಿಸಿ ಆಗಲಿ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಆಗಲಿ. ಅಷ್ಟು ಬೇಗ ನಾವು ಪೊಡ್ಲುಕಾಯಿ ಹಾಕ್ಕೊಳ್ಳೋಣ. ಇದ್ರ ಫ್ರೈ ಆಗಲಿ, ಪೊಡ್ಲುಕಾಯಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ, ಪೊಡ್ಲುಕಾಯಿ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿರೋ ಪೊಡ್ಲುಕಾಯಿ ಮೇಲ್ಗಡೆ ಚಿಪ್ಪೆ ಎಲ್ಲ ನಾನು ಎರೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ಆರರಿಂದ ಏಳು ನಿಮಿಷ ಫ್ರೈ ಹಾಕಕ್ಕೆ ಬಿಟ್ಬಿಡೋಣ ಇದನ್ನ. ಅಷ್ಟು ಬೇಗ ನೋಡಿ ಅರಿಶಿನ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಫ್ರೈ ಆಗ್ತಾ ಇರಲಿ ಕುಕ್ಕರಲ್ಲಿ. ಅಷ್ಟು ಬೇಗ ನಾವು ಇದಕ್ಕೆ ಮಸಾಲೆ ರುಬ್ಕೊಂಬಂದ್ಬಿಡೋಣ. ಟೊಮೆಟೊ, ಈರುಳ್ಳಿ, ತೆಂಗಿನಕಾಯಿ ಪೀಸು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಬಂದ್ಬಿಡೋಣ ಫ್ರೆಂಡ್ಸ್. ಹೇಳ್ತೀನಿ ಈಗ. ನೋಡಿ, ಮೊದಲಿಗೆ ಒಂದು ಜಾರ್ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಪೀಸು, ಇದು ಫ್ರೆಶ್ ತೆಂಗಿನಕಾಯಿ ಫ್ರೆಂಡ್. ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದೇ ಒಂದು ಚಕ್ಕೆ ಪೀಸು, ಒಂದು ಮೂರರಿಂದ ನಾಲ್ಕು ಲವಂಗ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಪೇಂಟ್ ಪೇಸ್ಟ್ ಆಗಿದ್ದನ್ನು ರುಬ್ಕೊಂಬಂದ್ಬಿಡೋಣ ಫ್ರೆಂಡ್. ನೋಡಿ, ಇಷ್ಟೇ ಸಾಕು ಮಸಾಲೆ, ಚೆನ್ನಾಗಿರುತ್ತೆ. ಜಾಸ್ತಿ ಮಸಾಲೆ ಬೇಡ ಇದಕ್ಕೆ. ಇದೆಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಫ್ರೆಂಡ್ಸ್. ಇದು ಈಗ ಕೂಟ್ ಮಾತ್ರ ಚಪಾತಿ, ದೋಸೆ, ಇಡ್ಲಿ, ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ಹಳ್ಳಿ ಸ್ಟೈಲ್ ಸಾಂಬಾರು. ನಮ್ಮತ್ತೆ ಅಮ್ಮ ಎಲ್ಲ ಮಾಡ್ತಿದ್ರು ಇದನ್ನು. ಅಡ್ಲಕಾಯಿ ಸಾಂಬಾರು, ಅಡ್ಲಕಾಯಿ ಅವರೆ ಅಡ್ಲಕಾಯಿ ಅವರೆಬೇಳೆ ಸಾಂಬಾರು ಅಂತಿದ್ರು ಇದನ್ನ. ಕೂಟ್ ಥರನೂ ಆಗುತ್ತಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಎಷ್ಟು ಮುಖ್ಯ ಅಂದರೆ ನಮ್ಗೆ ಅಷ್ಟು ಮುಖ್ಯ ಫ್ರೆಂಡ್ಸ್. ನೀವು ಪ್ರೀತಿ, ನಿಮ್ಮ ಸಪೋರ್ಟು ಇದ್ರೇ ನಾವು ವಿಡಿಯೋ ಮಾಡೋಕ್ಕಾಗೋದು. ಯಾವ್ಯಾವ ಥರ ವೀಡಿಯೋ ಬೇಕೋ ಹೇಳಿ ಫ್ರೆಂಡ್ಸ್, ನಾನು ಮಾಡ್ತೀನಿ. ನೋಡಿ, ಧನಿಯಾ ಪೌಡ್ರು, ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಚೂರೇ ಚೂರು ಗರಂ ಮಸಾಲ, ಜಾಸ್ತಿ ಬೇಡ. ಧನಿಯಾ ಪೌಡ್ರು, ಅಚ್ಚ ಖಾರದ ಪುಡಿ, ಖಾರಕ್ಕೆ ತಕ್ಕಂತೆ ಅಚ್ಚ ಖಾರದ ಪುಡಿ ಹಾಕೋಣ. ಮನೇಲೇ ಮಾಡಿರೋ ಧನಿಯಾ ಪೌಡ್ರು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪೆ ಹಾಕ್ತಾಯಿದ್ದೀನಿ ನಾನು, ನೀವು ನೋಡ್ತಾ ಇರ್ಬೋದು. ಒಮ್ಮೆ ಟ್ರೈ ಮಾಡಿ, ದೋಸೆಗೆ, ಚಪಾತಿಗೆ, ಮೇಯ್ನಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಇದ್ದರೆ ನಾವೇನು ಯಾವ ಥರ ವಿಡಿಯೋ ಬೇಕಾದ್ರೂ ಮಾಡ್ತೀವಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಪ್ಲೀಸ್ ಫ್ರೆಂಡ್ಸ್, ನಮಗೆ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಬಂದಿದೆ ಸಾಂಬಾರು, ತುಂಬ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.